ಮಿಂಚು ಅವರೀಗ ನಿಮ್ಮ ಕಡೆಯಿಂದ ಎಷ್ಟು ಲಕ್ಷ ಏನಕ್ಕೆಲ್ಲ ನಿಮ್ಮ ಹತ್ರ ದುಡ್ಡು ಕೇಳ್ತಾ ಇದ್ರು? ಅಂದ್ರೆ ನೀವು ಲಕ್ಷ ಲಕ್ಷ ಕೊಟ್ಟಿದ್ದೀನಿ ಅಂದ್ರೆ ಯಾವ ರೀಸನ್ಗೆ ನಿಮ್ಮ ಹತ್ರ ಬಂದು ದುಡ್ಡು ಕೇಳ್ತಾ ಇದ್ರು? ಯಾವ ಮುಖ ಇಟ್ಕೊಂಡು ಕೇಳ್ತಾ ಇದ್ರು? ಹೆಂಡತಿ ಮನೇಲಿದ್ದಾಳೆ, ನಿಮ್ಮ ಹತ್ರ ಯಾವ ಮುಖ ಇಟ್ಕೊಂಡು ನಿಮ್ಮ ಹತ್ರ ದುಡ್ಡು ಕೇಳ್ತಾ ಇದ್ರು ಅಂತ?
ಮೇಡಮ್, ಈಗ ಅವ್ರ ಅಜ್ಜಿಗೆ ಹುಷಾರಿಲ್ಲ ಅಂದರೆ ದುಡ್ಡು ಹಾಕ್ತಿದ್ದೆ, ಮತ್ತು ಅವನ ಹೆಂಡ್ತಿಗೆ ಹುಷಾರಿಲ್ಲ ಅಂತಂದರೂ ನಾನೇ ದುಡ್ಡು ಕೊಡ್ತಾಯಿದ್ದೆ. ಮತ್ತು ಅವನಿಗೆ ಜಿಮ್ಗಳಿಗೆ ಪ್ರೋಟೀನ್ ಬೇಕು ಅಂದರೆ, ಸಪ್ಲಿಮೆಂಟ್ರಿ ಬೇಕು ಅಂದರೆ, ಮಾತ್ರೆ ಬೇಕು ಅಂತಂದರೆ, ಅವ್ನಿಗೆ ಏನಾದ್ರು ಹೊಸ ಹೊಸ ಬಟ್ಟೆಗಳು ತೊಗೋಬೇಕು ಅಂತಂದರೆ, ಮತ್ತು ಅವನಿಗೆ ಫುಡ್ ಬೇಕು ಅಂತಂದರೆ, ಆ ಥರದ್ದು ಏನೇನಾದರೂ ಬೇಕು ಅಂದರೆ ಪ್ರತಿ ಒಂದಕ್ಕೂ ನಾನೇ ಖರ್ಚು ಮಾಡ್ತಾಯಿದ್ದೆ. ಆದರೆ ನಾನು ಎಣ್ಸಿ ಎಣ್ಸಿ ಖರ್ಚು ಮಾಡಿಲ್ಲ. ಸೊ ಅವನು ಅದನ್ನು ಭರವಸೆ ಕೊಟ್ಟಿದ್ದ, ನೀನು ಸಿನಿಮಾ ರಿಲೀಸ್ ಆದಮೇಲೆ ಇನ್ನೂ ನನಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬರುತ್ತೆ, ಅವಾಗ ನಿನಗೆ ಅಂತ ಸ್ವಂತ ಮನೆ ಮಾಡಿಕೊಟ್ಬಿಡ್ತೀನಿ, ಹಾಗೆ ಹೀಗೆ ಆ ಥರ ತುಂಬ ತುಂಬ ಕೆಟ್ಟ ಕೆಟ್ಟ ಭರವಸೆಗಳೆಲ್ಲ ಕೊಟ್ಬಿಟ್ಟಿದ್ದ ನನಗೆ. ಆ ಥರ ನಂಬಿಸ್ಕೊಂಡು ಬಂದ. ಈಗ ನನಗೆಲ್ಲ ಅರ್ಥ ಆಗ್ತಿದೆ. ಅವಳಿಗೆಲ್ಲ ವಿಷಯ ಹೇಳಿದ ಮೇಲೂ ಕೂಡ ನನ್ನ ಗಂಡನ ನಾನು ನಂಬ್ತೀನಿ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳಿಕೆ ಕೊಡ್ತಾಳೆ ಅಂತ ಅಂದರೆ ನೀಟಾಗಿ ಇದು ಕ್ಲಿಯರ್ ಕಟ್. ನನ್ನನ್ನು ಅವತ್ತಿಂದ, ಏಕೆಂದರೆ ಅವಳು ನಮ್ಮ ಮನೆಗೆ ಬರ್ತಿದ್ಲು, ಹಾಂ ಅವಳು ನಮ್ಮ ಮನೆಗೆ ಬರ್ತಿದ್ಲು, ಎಲ್ಲ ಗೊತ್ತು ಅವಳಿಗೆ.
ಓಕೆ.
ಸೊ ಇಬ್ಬರು ಸೇರ್ಕೊಂಡು ನಾಟಕ ಆಡಿ ನನ್ನ ಜೀವನ ಹಾಳು ಮಾಡಿದ್ದಾರೆ, ಇಷ್ಟೇ ಮೇಡಮ್.
ವ್ಯಕ್ತಿತ್ವ ಗೊತ್ತಿತ್ತಲ್ವ ಮೇಡಮ್? ಆಗ್ಲೇ ನೀವು ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗಿತ್ತಲ್ವ? ಇವ್ರ ಸಾವಾಸ ಬೇಡ ಅಂತ ಬಿಟ್ಬಿಡ್ಬೋದಾಗಿತ್ತಲ್ವ? ಹೇಗೆ
ಮೇಡಮ್, ನೀವು ಒಂದು ಸ್ವಲ್ಪ ಜನ ಬೇರೆಯವ್ರನ್ನ ನೀವು ಕೇಳಿದ್ರೆ ಗೊತ್ತಾಗುತ್ತೆ. ಅವನ ಕ್ಯಾರೆಕ್ಟರ್ ಏನಂತ ಕೇಳಿ, ನನ್ನ ಕ್ಯಾರೆಕ್ಟರ್ ಏನಂತ ಕೇಳಿ. ನಾನು ಈಸಿಯಾಗಿ ಅವನಿಗೆ ಮೋಸ ಹೋಗ್ಬಿಟ್ಟೆ ಮೇಡಮ್. ನನ್ನ ದಡ್ಡತನ, ಅವನು ಒಂದಷ್ಟು ದಿನ ನನ್ನ ಜೊತೆ ಜರ್ನಿ ಮಾಡಿದ್ದಾನೆ, 7 ವರ್ಷದ ಹಿಂದೆ, ಒಂದು 2018ರಿಂದ ನನ್ನ ಜೊತೆ ಜರ್ನಿ ಮಾಡಿದ್ದಾನೆ. ನನ್ನ ಎಲ್ಲ ವೀಕ್ನೆಸ್ಗಳು ಅವನಿಗೆ ಗೊತ್ತಿತ್ತು. ಎಲ್ಲ ವೀಕ್ನೆಸ್ಗಳನ್ನ ಇಟ್ಕೊಂಡು ನನ್ನನ್ನು ಇಷ್ಟರ ಮಟ್ಟಕ್ಕೆ ದಡ್ಡಿನ ಮಾಡಿಬಿಟ್ಟ. ನಾನು ಕೇಳ್ದಾಗೆಲ್ಲ ನನ್ನ ವೀಡಿಯೋಗಳು ಏನೇನು ಹೇಳ್ತೇನೆ ದಡ್ಡಿ ದಡ್ಡಿ ಥರ ಮಾಡ್ಕೊಟ್ಬಿಟ್ಟಿದ್ದೀನಿ. ನನ್ಗೆ ಈಗ ಅನ್ನಿಸ್ತಾ ಇದೆ ಎಷ್ಟರ ಮಟ್ಟಕ್ಕೆ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಟೈಮ್ಗೆ ಅದನ್ನೆಲ್ಲ ಬಿಡ್ತಾ ಹೋಗ್ತಿದ್ದಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಅವ್ರು ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕು. ನನ್ನ ಹತ್ರ ಸತ್ಯವಾಗ್ಲೂ ಒಂದು ಸಾಕ್ಷಿ ಇರಲಿಲ್ಲ ಮೇಡಮ್, ಒಂದೇ ಒಂದು ಸಾಕ್ಷಿ ಇಲ್ಲ. ನಾನು ಕಲೆಕ್ಟ್ ಮಾಡಿರೋದೇ ಅವ್ನು ಯಾವಾಗ ಬ್ರೇಕಪ್ ಅಂದರೆ ಬ್ರೇಕಪ್ ಅಂತ ಹೇಳ್ದೆ, ಅಲ್ಲಿಂದ ನಾನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದೀನಿ, ಸರ್ಚ್ ಮಾಡಿದ್ದೀನಿ ಏನೇನು ಸಾಕ್ಷಿ ಸಿಗ್ಬೋದು ಅಂತ. ಬಟ್ ಅಲ್ಲಿವರೆಗೂ ನನ್ನ ಹತ್ರ ಈಗಲೂ ಡೇಟ್ಸು ಎಲ್ಲನೂ ತೋರಿಸ್ತೀನಿ, ಅಲ್ಲಿವರೆಗೂ ನನ್ನ ಹತ್ರ ಏನೂ ಸಾಕ್ಷಿ ಇರಲಿಲ್ಲ.
ಈಗ
ಬಟ್ ಅವನು ಡೇ 1ಇಂದನೂ ನನ್ನ ಹತ್ರ ಈ ಥರ ಒಂದು ಪಾಸ್ಟ್ ತೊಗೊಂಡು, ಈಗ ಅಪ್ಪಣ್ಣ ಪಾಪ ಅವ್ರದ್ದನ್ನು ಬಲವಂತವಾಗಿ ಅವ್ರ ಶೋಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ನಿಗೆ ಆ ಥರ ವೀಡಿಯೋ ಮಾಡಿಸಿ ಅದನ್ನು ಇನ್ನೊಂದು ಮೊಬೈಲಲ್ಲಿ ಅವನು ನನ್ನ ರೆಕಾರ್ಡ್ ಮಾಡಿಕೊಂಡು ಇವತ್ತು ಎಲ್ರಿಗೂ ಬಿಟ್ಟು ನನ್ನ ಕ್ಯಾರೆಕ್ಟ್ರನ್ನ ನೆಗೆಟಿವ್ ಆಗಿ ತೋರಿಸ್ತಿದ್ದಾನೆ ಅಂದರೆ ಎಂಥ ಕ್ರಿಮಿನಲ್ ಇರಬೇಕು ಅವನು. ನಾನೆಷ್ಟು ದಡ್ಡಿ ಅಂತ ನನಗೆ ಇವಾಗ ಅರ್ಥ ಆಗ್ತಿದೆ
ಯಾವಾಗ ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಮೂಡೋದಕ್ಕೆ ಶುರು ಆಯಿತು? ಅವ್ರಿಗೆ ಮದುವೆ ಆಗಿದೆ ಅನ್ನೋ ಕಾರಣಕ್ಕೆ ನಿಮ್ಮಿಬ್ಬರ ಮಧ್ಯೆ ಸಮಸ್ಯೆ ಆಗೋಕೆ ಶುರು ಆಯ್ತು ಅಥವಾ ಏನು ನಿಮ್ಮಿಬ್ಬರ ಮಧ್ಯೆ ಏನಾಯ್ತು ಅಂತ?
ಮೇಡಮ್, ಅವನಿಗೆ ಹುಡುಗಿರ್ ಚಟ ಜಾಸ್ತಿ ಇತ್ತು ಮೇಡಮ್. ಅದು ನನ್ಗೆ ನೀಟಾಗಿ ಗೊತ್ತಾಗ್ತಿತ್ತು. ವಿತ್ ಪ್ರೂಫ್ ನಾನೆಲ್ಲ ನೋಡಿಬಿಟ್ಟೆ, ಪ್ರಶ್ನೆ ಮಾಡಿದೆ. ಮತ್ತು ಅವ್ರುಗಳನ್ನೆಲ್ಲ ಟ್ರಿಪ್ಪು ಕರ್ಕೊಂಡು ಹೋಗ್ತೀನಿ ಅಂತಿದ್ದ. ನನಗೆ ಹುಷಾರಿಲ್ಲ ಅಂತ ಬೆಡ್ ಮೇಲೆ ಮಲಗಿದ್ರು ಕೂಡ ನೀನು ಬಂದು ದುಡ್ಡು ಕೇಳ್ಕೊ, ಹೆಂಗಿದೆ ಏನು ಅಂತಲ್ಲ, ದುಡ್ಡಿಸ್ಕೊಂಡು ಹೋಗಕ್ಕೆ ನಾನು ಬರ್ತಾಯಿದ್ದೆ ನೀನು ಅಂಥವನು ನೀನು ಇವತ್ತು ಅವ್ರನ್ನ ಟ್ರಿಪ್ಪು ಕರ್ಕೊಂಡು ಹೋಗ್ತೀಯಾ ಹಂಗೆ ಹಿಂಗೆ ಅಂತ ಅಂದರೆ ಏನು ಅಂತ ಸ್ವಲ್ಪ ಒಂದಷ್ಟು ಪ್ರಶ್ನೆಗಳು ಮಾಡಿದೆ. ಮತ್ತು ಅಲ್ಲಿದ್ದೀನಿ ಅಂತ ಅಂದ್ಬಿಟ್ಟು ಇನ್ನೆಲ್ಲೋ ಇರ್ತಿದ್ದ, ಅದೆಲ್ಲ ಪ್ರೂಫ್ಗಳು ನಂಗೆ ಸಿಕ್ಬಿಟ್ಟು ಪ್ರಶ್ನೆ ಮಾಡಿದೆ. ಅವ್ನಿಗದು ಇಷ್ಟ ಆಗಲಿಲ್ಲ. ಅದಕ್ಕೆ ಅವನು ಬ್ರೇಕಪ್ ಅಂದರೆ ಬ್ರೇಕಪ್ಪು, ನನಗೆ ಹೀರೋ ಆಗಬೇಕು ಇನ್ನು 50 ಸಿನಿಮಾಗೆ, ನೆಕ್ಸ್ಟ್ ಸಿನಿಮಾಗೆ ತಮನ್ನ ಹಾಕ್ಕೊಂಡು ನಾನು ಸಿನಿಮಾ ಮಾಡಬೇಕು, ಇನ್ಮೇಲೆ ದೊಡ್ಡ ದೊಡ್ಡದಾಗಿ ಬೆಳಿಬೇಕು, ನಂಗೆ ಇದೆಲ್ಲ ಇವಾಗ ಅಸಹ್ಯ ಅಂತ ಅನಿಸುತ್ತೆ. ನಾನೇನು ಪ್ಲೇ ಗ್ರೌಂಡಾ? ನನ್ನ ಜೊತೆ ಇಷ್ಟು ಆಟ ಆಡ್ಕೊಂಡು ಹೋದ್ರಲ್ಲ, ಯಾರ್ಯಾರು ಪ್ಲ್ಯಾನ್ ಮಾಡಿದ್ರೆ ನನ್ನ ಹಿಂದೆ ನನ್ನ ಜೀವನ ಹಾಳು ಮಾಡೋಕ್ಕೆ ಎಷ್ಟು ಜನ ಪ್ಲ್ಯಾನ್ ಮಾಡಿದ್ರೆ? ನೀವು ಸಿನಿಮಾ ತಂಡದವ್ರನ್ನ ಕೇಳಬೇಕು. ಯಾಕೆ ನಾನು ಅವತ್ತು ಕಂಪ್ಲೇಂಟ್ ಕೊಡೋಕೆ ಹೋಗಿರ್ಲಿಲ್ವಾ? ಎಲ್ಲರೂ ಕೂತ್ಕೊಂಡು ಬೆಳಗಿನ ಸಂಜೆವರೆಗೂ ಮೈಂಡ್ ವಾಶ್ ಮಾಡಿದ್ರಿ. ಮಾನ ಮರ್ಯಾದೆ ಇಲ್ವಾ ನಿಮ್ಗಳಿಗೆಲ್ರಿಗೂ? ಇವಾಗ ಇವತ್ತು ಏನು ಅವು ಅವಾಗೊಂದು ಹೇಳಿಕೆ ಕೊಡ್ತಲ್ಲ, ಇವಾಗ ಅದು ಅವ್ನು ಅವತ್ತು ಮಾಡ್ಕೊಂಡಿರೋದು ಡೇಟ್ ಚೆಕ್ ಮಾಡಿಸಿ ಆ ವಿಡಿಯೋಗೆ ಗೊತ್ತಾಗುತ್ತೆ. ಈಗ ಬರುತ್ತಲ್ಲ ಎಲ್ಲ ರಿಪೋರ್ಟು, ಗೊತ್ತಾಗುತ್ತೆ. ಇವಾಗ ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ ಮೇಡಮ್, ಪ್ರತಿ ಒಂದಕ್ಕೂ ಪ್ರೂಫ್ ಇದೆ
ಇನ್ನು ಅಪ್ಪಣ್ಣ ಅವರ ಆಡಿಯೋ ವೈರಲ್ ಆಗಿರುವಂಥದ್ದು, ನೀವು ಹೇಳಿರೋದು ನನಗೆ ಕಿರುಕುಳ ಕೊಟ್ಟಿದ್ದಾರೆ ಅಪ್ಪಣ್ಣ ಅಂತ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ? ಇವತ್ತು ಅವ್ರು ಹೇಳ್ತಿದ್ರು ನನಗೆ ಗೊತ್ತಿಲ್ಲ, ಅವರು ಅವ್ರನ್ನೇ ಹೋಗಿ ಕೇಳಿ ಅಂತ, ಏನು ಹೇಳ್ತೀರಿ?
ಮೇಡಮ್. ನಾನು ಆಲ್ರೆಡಿ ಹೇಳಿಕೆ ಕೊಟ್ಟಾಗ್ಬಿಟ್ಟಿದೆ ಮೇಡಮ್. ಮನು ಮಾಡಿಸಿದ ವಿಡಿಯೋ ಅದು. ಅಪ್ಪಣ್ಣ ಯಾವುದೇ ಥರ ಕಿರುಕುಳ ಕೊಟ್ಟೇ ಇಲ್ಲ. ಅವನು ಅವನ ಶೋಗಳಿಗೆ ಹೋಗಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ, ಅದೇ ಉದ್ದೇಶದಿಂದ ಅವನು ನನ್ನ ಹತ್ರ ಹಿಂಗೆ ಹೇಳು ನೀನು ಅಂತ ಫಸ್ಟು ಹೊಡೆದ ಚೆನ್ನಾಗಿ. ಅವ್ನಿಗೆ ಯಾವಾಗ ಅಪ್ಪಣ್ಣಂಗೆ ಕಾಲ್ ಬಂದ್ರೂ ನನಗೆ ಲೌಡ್ ಸ್ಪೀಕರ್ ಆನ್ ಮಾಡು, ನಂದು ಯಾರದೇ ಕಾಲ್ ಬಂದ್ರೂ ಲೌಡ್ ಸ್ಪೀಕರ್ ಆನ್ ಮಾಡು ಅಂತ ಹೇಳ್ತಿದ್ದ. ಅವ್ನ್ದು ಯಾವ್ದಾರು ಕಾಲ್ ಬಂದು ಎದ್ದು ಆಚೆ ಓಡೋಗ್ಬಿಟ್ಟು ಮೆತ್ತಗೆ ಮಾತಾಡ್ಕೊಂಡು ಬರ್ತಿದ್ದ. ಸರಿ, ನಂದು ಲೌಡ್ ಸ್ಪೀಕರ್ ಆನ್ ಮಾಡು ಅಂತ ಮಾತಾಡಿದಾಗ, ಬೇಡ ಕಣೆ ಮನು ಜಾಸ್ತಿ ಜಾಸ್ತಿ ಓಡಾಡ್ತಾ ಇದೆಯಾ ನೀನು, ಸ್ವಲ್ಪ ಅವಾಯ್ಡ್ ಮಾಡಿ, ಆಮೇಲೆ ಜಾಸ್ತಿ ಹಚ್ಕೊಂಬಿಟ್ರೆ ಅವ್ನು ಮೋಸ ಮಾಡೋಗ್ಬಿಡ್ತಾನೆ ಕಣೆ ಅಂತ ಈ ಥರ ಸ್ವಲ್ಪ ಬುದ್ಧಿವಾದಗಳನ್ನ ಹೇಳ್ತಿದ್ದ. ಸೊ ಅದನ್ನು ಅವ್ನು ಕೇಳಿಸ್ಕೊಂಡು ನೀನು ಈ ಥರ ವೀಡಿಯೋ ಮಾಡಲೇಬೇಕು, ಅದಕ್ಕೆಲ್ಲ ನಾನು ಆಲ್ರೆಡಿ ತೋರಿಸಿದ್ದೀನಿ ಎಲ್ಲ ಪ್ರೂಫು. ಅದು ಮೊಬೈಲಲ್ಲಿ ನಾನು ಅದನ್ನು ವಿತ್ ಪೊಲೀಸವ್ರಿಗೆ ಅದನ್ನು ಹೇಳಿಕೆನಲ್ಲೂ ಕೊಟ್ಟಿದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಆಗಬೇಕು. ಯಾಕೆಂದರೆ ಅವ್ನು ನೋಡಿ ನನಗೆ 2024ರಲ್ಲಿ ಇದನ್ನು ಮಾಡಿಸ್ಕೊಂಡಿರೋದು ಬಲವಂತವಾಗಿ, ಅದು ಚಾರ್ಟ್ಸ್ ಕೂಡ ಇದೆ, ಕಳ್ಸುತ್ತಾ ಅಪ್ಪನಂಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸು.